Atal pension yojana ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಪ್ರತಿ ತಿಂಗಳ 577 ರೂಪಾಯಿ ಕಟ್ಟಿದರೆ 20,50,000 ರೂಪಾಯಿ ಹೇಗೆ ಸಿಗುತ್ತದೆ ಎಂಬ ಮಾಹಿತಿಯನ್ನು ಕಂಪ್ಲೀಟ್ ಆಗಿ ನಿಮಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. APY Atal pension Yojana ಏಕೆ ಮಾಡಿಸಬೇಕು ಹಾಗೂ 20,50,000 ರೂಪಾಯಿ ಹೇಗೆ ಸಿಗುತ್ತದೆ ಎನ್ನುವುದಕ್ಕೆ ಒಂದು ಲೆಕ್ಕಾಚಾರ ಇಲ್ಲಿದೆ ನೋಡಿ. ಈ ಯೋಜನೆ 18ರಿಂದ 40 ವರ್ಷದ ವಯಸ್ಸಿನವರು ಈ ಪಿಂಚಣಿ ಸೌಲಭ್ಯಕ್ಕೆ ಅರ್ಹರು. ಉದಾಹರಣೆಗೆ, ನಿಮ್ಮ ವಯಸ್ಸು ಈಗ 30 ವಯಸ್ಸಿನ ವ್ಯಕ್ತಿ ನೀವು. ತನಗೆ 60 ವರ್ಷ ತುಂಬಿದ ನಂತರ ಪ್ರತಿ ತಿಂಗಳ 5,000 ರೂಪಾಯಿ ಪಿಂಚಣಿ ಬರುವಂತೆ APY ಮಾಡಿಸಿದರೆ ಆತನ ಕುಟುಂಬಕ್ಕೆ ಈ APY ಹೇಗೆ ಸಹಕಾರಿ ಎಂಬ ಉದಾಹರಣೆ ನೋಡೋಣ. 30 ವರ್ಷದ ವ್ಯಕ್ತಿ ಪ್ರತಿ ತಿಂಗಳ 577 ರೂಪಾಯಿ 30 ವರ್ಷಗಳ ಕಾಲ ಕಟ್ಟಬೇಕು. ತಿಂಗಳಿಗೆ 577 ರೂಪಾಯಿ ಕಟ್ಟಿದರೆ 12 ತಿಂಗಳಿಗೆ 6,924 ರೂಪಾಯಿ ಆಗುತ್ತದೆ. ಒಂದು ವರ್ಷಕ್ಕೆ 6,924 ರೂಪಾಯಿ ಲೆಕ್ಕದಲ್ಲಿ 30 ವರ್ಷಕ್ಕೆ 2,07,720 ರೂಪಾಯಿ ಹಣ ಕಟ್ಟದಂತಾಗುತ್ತದೆ. 60 ವರ್ಷ ತುಂಬಿದ ಮೇಲೆ ಆ ವ್ಯಕ್ತಿ ಕನಿಷ್ಠ 10 ವರ್ಷ ಬದುಕಿದ್ದು 5,000 ರೂಪಾಯಿ ಪ್ರತಿ ತಿಂಗಳ ಪಡೆದ ಪಕ್ಷದಲ್ಲಿ ತಿಂಗಳಿಗೆ 5,000 ಅಂದರೆ 12 ತಿಂಗಳಿಗೆ 60,000 ರೂಪಾಯಿ ಪಿಂಚಣಿ ಪಡೆಯುತ್ತಾನೆ. ಕನಿಷ್ಠ ಆ ವ್ಯಕ್ತಿ 10 ವರ್ಷ ಕಾಲ ಬದುಕಿದರೆ 6 ಲಕ್ಷ ರೂಪಾಯಿ ಪಿಂಚಣಿ ಪಡೆಯುವಂತಾಗುತ್ತದೆ. 10 ವರ್ಷ ಪಿಂಚಣಿ ಪಡೆದು ಆ ವ್ಯಕ್ತಿ ಮರಣ ಹೊಂದಿದ ಆಮೇಲೆ ಆತನ ಪತ್ನಿಗೆ ಪ್ರತಿ ತಿಂಗಳ 5,000 ರೂಪಾಯಿ ಪಿಂಚಣಿ ಬರುತ್ತದೆ. ಆತನ ಪತ್ನಿ ಕೂಡ ಅಂದಾಜಿಗೆ 10 ವರ್ಷ ಬದುಕಿರುತ್ತಾಳೆ ಎಂದು ಭಾವಿಸೋಣ. ಆಕೆ ಸಹ 6 ಲಕ್ಷ ಪಿಂಚಣಿ ಪಡೆಯುತ್ತಾಳೆ. ಆಕೆಯೂ ಸಹ 10 ವರ್ಷ ಪಿಂಚಣಿಯನ್ನು ಪಡೆದು ಮರಣ ಹೊಂದಿದ ಮೇಲೆ ಅವರ ಮಕ್ಕಳಿಗೆ 8,50,000 ರೂಪಾಯಿಗಳು ಬರುತ್ತದೆ. ಈ ಮುಖ್ಯವಾಗಿ ಗಮನಿಸಬೇಕಾದ ಅಂಶಗಳು. ನಂಬರ್ 1, APY ಮಾಡಿಸಿದ ವ್ಯಕ್ತಿ 30 ವರ್ಷಕ್ಕೆ ಕಟ್ಟಿದ್ದು ಒಟ್ಟು ಹಣ 2,07,720 ರೂಪಾಯಿ ಮಾತ್ರ. ಆತ ಮತ್ತು ಆತನ ಪತ್ನಿ ಪಡೆದ ಪಿಂಚಣಿ ಒಟ್ಟು 12 ಲಕ್ಷ ರೂಪಾಯಿ. ಆತನ ಮಕ್ಕಳಿಗೆ ಸಿಕ್ಕಿದ್ದು 50,000 ರೂಪಾಯಿ. ನಂಬರ್ 4, ಆ ಕುಟುಂಬ APY ಯೋಜನೆಯಿಂದ ಪಡೆದ ಒಟ್ಟು ಹಣ 20,50,000 ರೂಪಾಯಿಗಳು. 6 + 6 + 8.5 = 2.5 lakh ರೂಪಾಯಿ. 6 ಲಕ್ಷ ರೂಪಾಯಿ ವ್ಯಕ್ತಿಗೆ, 6 ಲಕ್ಷ ರೂಪಾಯಿ ಆತನ ಪತ್ನಿಗೆ, 8,50,000 ರೂಪಾಯಿ ಅವನ ಮಕ್ಕಳಿಗೆ, ಮೂರು ಸೇರಿ 20,50,000 ರೂಪಾಯಿ ಆಯಿತು. ಆತ ಕಟ್ಟಿದ್ದು ಹಣ 2,07,720 ರೂಪಾಯಿ. ಸ್ನೇಹಿತರೆ, 2,07,720 ರೂಪಾಯಿ ಉಳಿತಾಯದಿಂದಾಗಿ ಈ ಕುಟುಂಬ 20,50,000 ರೂಪಾಯಿ ಗಳಿಸಿತು. ಅವರಿಬ್ಬರು 10ಕ್ಕಿಂತ ಹೆಚ್ಚು ವರ್ಷ ಬದುಕಿದ್ದರೆ ಪ್ರತಿ ವರ್ಷಕ್ಕೆ 60,000 ರೂಪಾಯಿದಂತೆ ಸೇರಿಸಿಕೊಳ್ಳಿ. ಆಲೋಚಿಸಿ, ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಲೆಕ್ಕಾಚಾರ ಹಾಕಿ ನಾವು APY ಮಾಡಿಸೋಣ. ಸರ್ವಜನ ಸುಖಿನೋ ಭವತು. ಈ ಯೋಜನೆ ಎಲ್ಲಿ ಮಾಡಿಸಬೇಕು ಅಂದರೆ ಸಮೀಪದಲ್ಲಿರುವ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿಗೆ ಹೋಗಿ APY ಮಾಡಿಸಬೇಕು ಅಂದರೆ ಅವರು ಮಾಡಿಕೊಳ್ಳುತ್ತಾರೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ನನ್ನ Top Tech in Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಈ ವಿಡಿಯೋ ಎಲ್ಲ ನಿಮ್ಮ ಗೆಳೆಯರಿಗೆ ಹಾಗೂ ನಾವು ಇಡೀ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ಮುಟ್ಟುವಂತೆ ಶೇರ್ ಮಾಡಿ.